ಮೊದಲನೇದಾಗಿ ನಮ್ಮ ಗಾಯತ್ರಿ ಮೇಡಮ್ ಅವರ ಹುಟ್ಟುಹಬ್ಬದ ಶುಭಾಶಯ ಕೋರ್ತಕ್ಕದಕ್ಕೆ ಬಂದಿರತಕ್ಕಂತ ನಮ್ಮ ರಶ್ಮಿ ಮೇಡಮ್ ಅವರಿಗೆ ಸ್ವಾಗತ ಕೋರ್ತಾ, ಹಾಗೆ ಎಲ್ಲ ಅಭಿಮಾನಿಗಳು, ತಾಲೂಕಿನ ಎಲ್ಲ ಅಭಿಮಾನಿಗಳು ಅವರ ಹುಟ್ಟುಹಬ್ಬಕ್ಕೆ ಶುಭಾಶಯ ಕೋರ್ಲಿಕ್ಕೆ ಬಂದಿದ್ದಾರೆ. ಎಲ್ಲರಿಗೂ ನಮಸ್ಕಾರ. ಏನು ಇವು ಯಾವ ವರ್ಷ ಅಂತ ಹೇಳಿಲ್ಲ ಮೇಡಮ್ ಅವರು, ಅದೊಂದು ಪ್ರಾಬ್ಲಮ್. ಅವರು ಶುಭಾಶಯ ನಾವು ಮೊದಲನೇದಾಗಿ ನಮ್ಮ ತಾಲೂಕಿನ ಎಲ್ಲಾ ಜೆಡಿಎಸ್ ಪಕ್ಷದವರಿಂದ ಶುಭಾಶಯ ಕೋರ್ತಾ ಇದ್ದೇವೆ. ಹಾಗೆ ಮುಂದಿನ ಜೀವನದಲ್ಲಿ ಈಗ ಜಿಲ್ಲಾಧ್ಯಕ್ಷರಾಗಿ, ಮಹಿಳಾ ಜಿಲ್ಲಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ ಹಾಗೂ ಸಾರ್ವಜನಿಕ ಸೇವೆಯಲ್ಲಿ ತೊಡಗಿಸ್ಕೊಂಡಿದ್ದಾರೆ ಅವರು. ಪ್ರತಿಯೊಬ್ಬರು ಈ ಜಾತಿ ಆ ಜಾತಿ ಅನ್ನೋದೇ ಎಲ್ಲರಿಗೂ ಸೇವೆ ಮಾಡ್ತಾ ಇದ್ದಾರೆ. ಅವ್ರು ಸಾಧ್ಯವಾದಷ್ಟು ಮುಂದಿನ ದಿನಗಳಲ್ಲಿ ರಾಜ್ಯ ಮಟ್ಟಕ್ಕೆ ಬೆಳೀಲಿ, ರಾಜಕೀಯದಲ್ಲಿ ಒಬ್ಬ MLA ಆಗಲಿ, ಅವ್ರನ್ನ ಆಶಿಸ್ತಾ ನನ್ನ ಒಂದು
ನಾನು ರಶ್ಮಿ ರಾಮೇಗೌಡ, ಜೆಡಿಎಸ್ ಕರ್ನಾಟಕ ಮಹಿಳಾ ರಾಜ್ಯಾಧ್ಯಕ್ಷೆ. ನಮ್ಮ ನಮ್ಮ ಏನು ಗಾಯತ್ರಿ ಮುತ್ತಪ್ಪ ನಮ್ಮ ಕೋಲಾರ ಜಿಲ್ಲಾಧ್ಯಕ್ಷೆ, ಆಕೆ ಯಾವ ಹುಟ್ಟುಹಬ್ಬ ಇವತ್ತು, ಆಕೆಗೆ ವಿಶ್ ಮಾಡೋಣ. ನಮ್ಮ ರಾಜ್ಯ ಮಹಿಳಾ ವತಿಯಿಂದ ಮತ್ತು ನಮ್ಮ ಜೆಡಿಎಸ್ ವತಿಯಿಂದ ಆಕೆಗೆ ಹುಟ್ಟುಹಬ್ಬದ ಶುಭಾಶಯಗಳು ತಿಳಿಸೋದಕ್ಕೆ ಬಂದಿದ್ದೀನಿ. ಆಕೆಗೆ ದೇವರು ಆಯುರ ಆರೋಗ್ಯ, ಎಲ್ಲ ರೀತಿನೂ ಸುಖ, ಸಂತೋಷ, ಆಯಸ್ಸು, ಒಳ್ಳೆ ಉನ್ನತ ಪದವಿ, ಒಳ್ಳೆ ಹೆಸರು ಮಾಡೋ ಅಂತ ಶಕ್ತಿ ಕೊಡ್ಲಿ, ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಕೇಳ್ತೀನಿ.
ಎಲ್ಲರಿಗೂ ನಮಸ್ಕಾರ. ಇವತ್ತು ನನ್ನ ಹುಟ್ಟುಹಬ್ಬದ ಪ್ರಯುಕ್ತ ಏನು ಮಧ್ಯರಾತ್ರಿ 12 ಗಂಟೆಯಿಂದ ಎಲ್ಲ ಅಣ್ಣ ತಮ್ಮಂದಿರು, ಎಲ್ಲ ಅಭಿಮಾನ ಬಳಗದಿಂದ, ಪಕ್ಷದ ಅಭಿಮಾನಿಗಳು,
ಪಕ್ಷದ ಅಭಿಮಾನಿಗಳು, ಪಕ್ಷದ ಬರ್ಬೇಕು, ಇಲ್ಲಿ ಬಂದಿರೋ ಪಕ್ಷದವ್ರೆ.
ಎಲ್ಲರೂ ನಮ್ಮ ಎಲ್ಲರ ಕಡೆಯಿಂದನೂ ಹುಟ್ಟುಹಬ್ಬದ ಶುಭಾಶಯಗಳು. ಮೆಸೇಜಸ್ ಆಗಲಿ, ಕಾಲ್ಸ್ ಆಗಲಿ ತುಂಬಾ ಬರ್ತಾ ಇದೆ. ಇಲ್ಲಿ ಕೂಡ ಎಲ್ಲ ಇಷ್ಟು ಜನ ಸೇರ್ತಾರೆ ಅಂತ ನಾನು ಎಕ್ಸ್ಪೆಕ್ಟೇ ಮಾಡಿರ್ಲಿಲ್ಲ. ನಂಗೆ ತುಂಬಾ ಖುಷಿ ಆಗ್ತಾ ಇದೆ. ಅದು ನಮ್ಮ ರಾಜ್ಯಾಧ್ಯಕ್ಷರಾದಂತಹ ರಶ್ಮಿ ರಾಮೇಗೌಡ ಅಕ್ಕನವರು ಬಂದಿರೋದು ನಂಗೆ ತುಂಬಾ ಖುಷಿ ಆಗ್ತಾ ಇದೆ. ಎಲ್ಲ ನಮ್ಮ ಪಕ್ಷದ ಪಕ್ಷಾತೀತವಾಗಿ ಇಲ್ಲಿ ಜನ ಸೇರಿದ್ದಾರೆ. ನನಗೆ ಅದಂತೂ ತುಂಬಾ ತುಂಬಾ ಸಂತೋಷವಾಗ್ತಾ ಇದೆ. ಅದನ್ನ ವ್ಯಕ್ತಪಡಿಸಕ್ ಆಗ್ತಾ ಇಲ್ಲ. ಎಲ್ಲರಿಗೂ ನಾನು ಯಾವಾಗ್ಲೂ ಚಿರಋಣಿಯಾಗಿರ್ತೀನಿ.